Hi friends, welcome to my channel. Hi friends, ಎಲ್ಲ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್. ಇವತ್ತು ಚಪಾತಿ ಜೊತೆ ಬಟಾಣಿ ಗ್ರೇವಿ ಅಥವಾ ಮಟರ್ ಮಸಾಲ ಮಾಡೋಣ ಅಂತ ನೋಡಿ ಫ್ರೆಂಡ್. ತುಂಬಾ ರುಚಿಕರವಾಗಿರುತ್ತೆ. ರೋಟಿಗೆ, ನಾನ್ಗೆ, ಪುಲ್ಕಾಗೆ ಮತ್ತು ಚಪಾತಿ, ಪೂರಿ, ಬಟೂರಾಗೆ ಒಳ್ಳೆ ಕಾಂಬಿನೇಷನ್ನು. ಒಂದು ಸಲ ಮಾಡಿಕೊಂಡು ತಿಂದು ನೋಡಿ, ಕಮೆಂಟ್ ಮಾಡಿ, ಕಮೆಂಟ್ ಮೂಲಕ ಹೇಗೆ ಬಂತಂತ ತಿಳಿಸಿ ಫ್ರೆಂಡ್. ಬನ್ನಿ, ಈ ಮಟರ್ ಮಸಾಲ ಮಾಡೋಕ್ಕೆ ಏನೇನು ಬೇಕು ನೋಡೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿದ್ದೀನಿ, ಒಂದೇ ಒಂದು ಸಣ್ಣ ಟೊಮೊಟೊ, ಒಂದು ಸಣ್ಣ ಈರುಳ್ಳಿ, ಎರಡೇ ಎರಡು ಹಸಿಮೆಣ್ಸಿನ್ಕಾಯಿ. ನಾನು ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತಿರೋದ್ರಿಂದ ಎಲ್ಲ ಸ್ವಲ್ಪ ಸ್ವಲ್ಪ. ಹಾಗೆ ಒಂದು ಅರ್ಧ ಸ್ಪೂನು ಗಸಗಸೆ ನೋಡಿ, ಒಂದು 10ರಿಂದ 12 ಗೋಡಂಬಿ ಪೀಸು, ಹಾಗೆ ಒಂದು ಅರ್ಧ ಸ್ಪೂನು ಅಚ್ಕಾರದ ಪುಡಿ. ನನ್ನ ಹತ್ರ ಧನಿಯಾ ಪುಡಿ ಇರಲಿಲ್ಲ, ಹಾಗಾಗಿ ಧನಿಯಾ ಕಾಳು ಇಟ್ಕೊಂಡಿದ್ದೀನಿ. ಮತ್ತು ಹಾಗೆ ಕಾಲು ಚಮಚ ಅರಿಶಿನ, ಒಂದು ಕಾಲು ಚಮಚ ಗರಂ ಮಸಾಲ. ಇದು ಮನೇಲೇ ಮಾಡಿದ ಗರಂ ಮಸಾಲ, ತುಂಬ ಸ್ಟ್ರಾಂಗ್ ಇದೆ, ಹಾಗಾಗಿ ನೋಡಿ ಹಾಕ್ಕೊಳ್ಳಿ. ನೀವು ಮನೇಲಿ ಮಾಡಿದ್ದಾದರೆ, ಅಂಗಡಿಯಿಂದ ಆದರೆ ಒಂದು ಸ್ಪೂನ್ ಹಾಕ್ಕೊಳ್ಳಿ. ನೋಡಿ, ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಫ್ರೋಝನ್ ಬಟಾಣಿ ಇಟ್ಕೊಂಡಿದ್ದೀನಿ. ಹಸಿ ಬಟಾಣಿ ಇದ್ದರೆ ಕೂಡ ಮಾಡ್ಕೋಬೋದು, ನನ್ನ ಹತ್ರ ಇರಲಿಲ್ಲ, ಫ್ರೋಝನ್ ಬಟಾಣಿ ಇತ್ತು, ಹಾಗಾಗಿ ಮಾಡಿದೆ. ನೋಡಿ, ಇದನ್ನೆಲ್ಲ ಚೆನ್ನಾಗಿ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಂಬರೋಣ ಬನ್ನಿ. ನೋಡಿ, ನಾನು ಚಿಕ್ಕ ಬಾಣಲೆ ಇಟ್ಟು ಎಣ್ಣೆ ಹಾಕಿದ್ದೀನಿ ಒಂದು ಸ್ಪೂನಷ್ಟು. ಎಣ್ಣೆ ಬಿಸಿ ಆಗಿದೆ, ಅದಕ್ಕೆ ಈರುಳ್ಳಿ ಹಾಕ್ತೀನಿ. ನಾವು ಪಲಾವ್ ಮಸಾಲ ಎಲ್ಲ ಏನು ಹಾಕಲ್ಲ, ಸಿಂಪಲ್ಲಾಗಿ ಮಸಾಲ ಹುರಿದು ರುಬ್ಬಿ ಮಾಡೋ ಅಂಥ ಮಟರ್ ಮಸಾಲ ಇದು. ತುಂಬ ರುಚಿಯಾಗಿತ್ತು. ನೋಡಿ, ಈರುಳ್ಳಿ ಇವಾಗ ಫ್ರೈ ಆಗ್ತಾಯಿದೆ. ಈರುಳ್ಳಿ ಫ್ರೈ ಆದ ನಂತರ ನಾವು ಟೊಮೊಟೊನ ಹಾಕ್ಕೊಳ್ಳೋಣ. ಎಲ್ಲ ಕಡಿಮೆ ಪ್ರಮಾಣದಲ್ಲಿ ಹಾಕ್ಕೊಂಡಿದ್ದೀನಿ. ನಿಮಗೆ ಜಾಸ್ತಿ ಪ್ರಮಾಣದಲ್ಲಿ ಬೇಕಂದರೆ ಎಲ್ಲನೂ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ಮಧ್ಯಕ್ಕೆ ಕಟ್ ಮಾಡಿ ಹಾಕ್ತಾಯಿದ್ದೀನಿ, ಎರಡೇ ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ತಿದ್ದಂಗೆ ಟೊಮೊಟೊ ಕೂಡ ಹಾಕ್ಬಿಡೋಣ. ನೋಡಿ, ಟೊಮೊಟೊ ಹಾಕಿದ್ದೀನಿ. ಟೊಮೊಟೊನು ಫ್ರೈ ಆಗಲಿ, ಹಸಿಮೆಣ್ಸಿನ್ಕಾಯಿ ಟೊಮೊಟೊ ಎಲ್ಲ ಫ್ರೈ ಆಗಲಿ. ಫ್ರೈ ಆದ ನಂತರ ನಾವು ಮಿಕ್ಕಿದ ಇಂಗ್ರೀಡಿಯೆಂಟ್ಸ್ ಹಾಕೋಣ. ನೋಡಿ, ಇನ್ನೇನು ಟೊಮೊಟೊ ಕೂಡ ಫ್ರೈ ಆಯಿತು ಚೆನ್ನಾಗಿ. ಈಗ ನಾವು ಧನಿಯಾ ಕಾಳು ಹಾಕ್ಕೊಂಬಿಡೋಣ. ಧನಿಯಾ ಕಾಳು ಮೊದಲೇ ಯಾಕೆ ಹಾಕಿಲ್ಲ ಅಂದರೆ ಸೀದೋಗ್ಬಿಡುತ್ತೆ ಅಂತ ಹಾಕಿಲ್ಲ. ಮಸಾಲೆ ಸೀದೋದರೆ ಟೇಸ್ಟು ಚೆನ್ನಾಗಿರಲ್ಲ, ಹಾಗಾಗಿ ನೋಡಿ ಈಗ ಫ್ರೈ ಮಾಡ್ತಾಯಿದ್ದೀನಿ ಧನಿಯಾ ಕಾಳನ್ನ. ಹಾಗೆ ಗೋಡಂಬಿ ಕೂಡ ಹಾಕ್ಕೊಂಬಿಡಿ. ಗೋಡಂಬಿ ಹಾಕ್ಕೊಂಡು ಒಂದು ಸಲ ಕೈ ಆಡ್ಕೊಂಡು, ಗಸಗಸೆ ಹುರಿದಿರೋದಿದು, ಹುರಿದಿಲ್ಲ ಅಂದರೆ ಸ್ವಲ್ಪ ಹೊತ್ತು ಹುರ್ಕೊಳ್ಳಿ. ನೋಡಿ, ಇವಾಗ ಅಚ್ಕಾರದ ಪುಡಿ ಕೂಡ ಹಾಕ್ತಾಯಿದ್ದೀನಿ. ಅಚ್ಕಾರದ ಪುಡಿ ಹಾಕಿದ ನಂತರ ಅರ್ಶಿನದ ಪುಡಿ ಮತ್ತು ಗರಂ ಮಸಾಲ ಕೂಡ ಹಾಕ್ಕೊಂಬಿಡಿ. ಅದನ್ನು ಹಾಕ್ಕೊಂಡು ನೀವು ಒಂದ್ಸಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ಕೊಂಡು ಒಂದ್ಸಲಿ ಕೈ ಆಡ್ಕೊಳ್ಳಿ. ಕೊತ್ತಂಬರಿನೂ ಹಾಕ್ತಾಯಿದ್ದೀನಿ ಈಗ. ಹಾಕಿ ಒಂದ್ಸಲಿ ಕೈ ಆಡಿಕೊಂಡು ಸ್ಟವ್ ಆಫ್ ಮಾಡಿ ತಣ್ಣಗಾಗಕ್ಕೆ ಬಿಟ್ಬಿಡೋಣ. ತಣ್ಣಗಾದ್ಮೇಲೆ ಅದನ್ನು ರುಬ್ಕೊಂಬರೋಣ ಬನ್ನಿ. ಇವಾಗ ನಾವು ಇದನ್ನು ಕೆಳಗಡೆ ಇಳಿಸಿ ಸೈಡಲ್ಲಿ ಇಟ್ಬಿಡೋಣ. ಇಟ್ಟ ನಂತರ ಅದನ್ನು ಸ್ಟವ್ ಮೇಲೊಂದು ಕುಕ್ಕರ್ ಇಟ್ಟು ನಾನು ಎಣ್ಣೆ ಹಾಕ್ತೀನಿ. ನೋಡಿ, ಇವಾಗ ಆಗಿದೆ, ಇದು ಕೆಳಗಿಳಿಸ್ದೆ.
ಕೆಳಗಿಳಿಸಿದ್ದೀನಿ. ಈಗ ತಣ್ಣಗಾಗಿದೆ. ತಣ್ಣಗಾಗಿರೋದನ್ನ ರುಬ್ಬಿಟ್ಕೊಂಡೆ. ಈಗ ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಟು ಒಂದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗಿದೆ. ನಾನು ಡೈರೆಕ್ಟಾಗಿ ಬರೀ ಈರುಳ್ಳಿ ಟೊಮೊಟೊ ಹಾಕ್ತೀನಿ ಒಗ್ಗರಣೆಗೆ. ಸಾಸಿವೆ, ಕರಿಬೇವು, ಜೀರಿಗೆ ಏನೂ ಹಾಕಲ್ಲ. ನೋಡಿ, ಇವಾಗ ಈರುಳ್ಳಿ ಫ್ರೈ ಆಗಲಿ ಸ್ವಲ್ಪ ಚೆನ್ನಾಗಿ. ಈರುಳ್ಳಿ ಫ್ರೈ ಆದ ನಂತರ ಟೊಮೊಟೊನ ಹಾಕ್ಕೊಳ್ಳೋಣ. ಟೊಮೊಟೊ ಕೂಡ ಫ್ರೈ ಆಗಲಿ. ಎರಡು ಸಾಫ್ಟ್ ಆದ ನಂತರ ನಾವು ಬಟಾಣಿ ಹಾಕ್ಕೊಳ್ಳೋಣ. ನೋಡಿ, ಇವಾಗ ಟೊಮೊಟೊ ಫ್ರೈ ಆಗ್ತಾಯಿದೆ. ನೋಡಿ, ಸಾಫ್ಟ್ ಆಗಿದೆ ಇದು ಈರುಳ್ಳಿ ಮತ್ತು ಟೊಮೊಟೊ. ಇಷ್ಟಾದರೆ ಸಾಕು. ಈಗ ಬಟಾಣಿ ಹಾಕ್ಕೊಳ್ಳೋಣ. ನಿಮ್ಮ ಹತ್ರ ಹಸಿ ಬಟಾಣಿ ಇದ್ರೆ ಹಾಕ್ಕೊಳ್ಳಿ. ನಾನು ಫ್ರೋಝನ್ ಬಟಾಣಿ ಇತ್ತು, ಹಸಿ ಬಟಾಣಿ ತರೋಕ್ಕೆ ಹೋಗಲಿಲ್ಲ. ಹಾಗಾಗಿ ಫ್ರೋಝನ್ ಬಟಾಣಿಯಿಂದನೇ ಇದೆಲ್ಲ ನಾನು ಕಡಿಮೆ ಪ್ರಮಾಣಕ್ಕೆ ತೋರಿಸ್ತಾ ಇರೋದು ಮಸಾಲೆ ಎಲ್ಲ. ನೀವು ಹೆಚ್ಚು ಕಮ್ಮಿ ಮಾಡ್ಕೋಬೋದು. ನೋಡಿ, ಈಗ ಎಣ್ಣೆನಲ್ಲಿ ಸ್ವಲ್ಪ ಬಟಾಣಿ ಬೇಯಲಿ. ಎಣ್ಣೆನಲ್ಲಿ ಬೆಂದಷ್ಟು ರುಚಿ ಚೆನ್ನಾಗಿರುತ್ತೆ ಅಂತ. ನೋಡಿ, ಈಗ ರುಬ್ಬಿರೋ ಮಸಾಲೆ ಎಲ್ಲ ಇದಕ್ಕೆ ಹಾಕ್ತಾಯಿದ್ದೀನಿ. ನೈಸ್ ಪೇಸ್ಟ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಗ್ರೇವಿ ಚೆನ್ನಾಗಿ ಬರುತ್ತೆ. ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಮಸಾಲೆ ಹಾಕಿದ ನಂತರ. ಅದಾದಮೇಲೆ ನಮಗೆ ಎಷ್ಟು ಬೇಕೋ ಹದ ನೋಡಿಕೊಂಡು ನೀರು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈಗ ನಾನು ಅದೇ ಮಿಕ್ಸಿ ಜಾರ್ಗೆ ಹಾಕಿ ನೀರನ್ನ ಚೆನ್ನಾಗಿ ಇರೋ ಮಸಾಲೆ ಎಲ್ಲ ನೀಟಾಗಿ ಹಾಕ್ಕೋತಾ ಇದ್ದೀನಿ. ನೀಟಾಗಿ ಹಾಕ್ಕೊಂಡೆ. ಈಗ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ಸಾಕಾಗಲ್ಲ ನೀರು. ನೋಡಿ, ಇವಾಗ ಇನ್ನೊಂದು ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಈಗ ಮಿಕ್ಸ್ ಮಾಡಿ ನೋಡಿ, ನಿಮಗೆ ಸಾಕು ಅನ್ಸಿದ್ರೆ ಸಾಕು, ಬೇಕು ಅನ್ಸಿದ್ರೆ ಇನ್ನೂ ತೆಳ್ಳಗೆ ಬೇಕಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ನೋಡಿ, ಇವಾಗ ಉಪ್ಪು ಹಾಕ್ಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀವು ಇದನ್ನು ಒಂದು ವಿಷಿಲ್ ತೊಗೊಂಡ್ರೆ ನಮ್ಮ ಮಟರ್ ಮಸಾಲ ಸೂಪರಾಗಿ ರೆಡಿಯಾಗುತ್ತೆ. ತುಂಬಾ ರುಚಿಕರವಾಗಿರುತ್ತೆ. ನಾನು ಒಂಚೂರು ನೀರು ಹಾಕಿದೆ, ಯಾಕೋ ಸ್ವಲ್ಪ ತಿಕ್ನೆಸ್ ಅನ್ನಿಸ್ತು. ಹಾಗಾಗಿ ಇನ್ನೊಂದು ಕಾಲು ಗ್ಲಾಸಷ್ಟು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಷಿಲ್ ತೊಗೊಂಡಿದ್ದೀನಿ. ನೋಡಿ, ಕುಕ್ಕರ್ ತಣ್ಣಗಾಗಿದೆ. ನೋಡಿದ್ರೆ ಎಷ್ಟು ಚೆನ್ನಾಗಿದೆ, ಘಮಘಮ ಅಂತ ಇದೆ. ನೀವು ಒಂದು ಸಲ ಮಾಡಿಕೊಂಡು ನೋಡಿ. ಚಪಾತಿಗಾಗಲಿ, ಪೂರಿಗಾಗಲಿ, ಬಟೂರಾಗಾಗಲಿ ಯಾವುದಕ್ಕೆ ಮಾಡ್ಕೊಳ್ಳಿ, ನಾನು ರೋಟಿ ಯಾವುದಕ್ಕೆ ಬೇಕಾದ್ರೆ ಮಾಡ್ಕೊಳ್ಳಿ, ಒಳ್ಳೆ ಕಾಂಬಿನೇಷನ್. ಬನ್ನಿ ಇವಾಗ ಸರ್ವ್ ಮಾಡ್ಕೊಳ್ಳೋಣ. ನಾನು ಇದಕ್ಕೆ ನೈಟ್ ಊಟಕ್ಕೆ ಚಪಾತಿ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು ಸಿಂಪಲ್ಲಾಗಿ. ಓಕೆ ಫ್ರೆಂಡ್, ಯಾರೆಲ್ಲ ನನ್ನ ಚಾನಲ್ನ ಹೊಸಬ್ರು ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಓಕೆ, ಬಾಯ್ ಬಾಯ್, ನಮಸ್ಕಾರ ಎಲ್ರಿಗೂ.